ಪವಿತ್ರ ಗೌಡ ವಿಷಯ ಕೇಳಿ ಇಡೀ ಕರ್ನಾಟಕ ಛೀ ಥೂ ಅಂತ ಇದೆ. ಇನ್ನು ಅಲ್ಲಿ ದರ್ಶನ್ ಅವರು ಸಹ ಇವತ್ತು ಪೊಲೀಸ್ ಅವರ ಕಾಲಿಗೆ ಬಿದ್ದು ಅಯ್ಯೋ ಸ್ವಾಮಿ ತಪ್ಪಾಯ್ತು ನಂದು, ನಾನೇನು ತಪ್ಪೇ ಮಾಡಿಲ್ಲ ಅನ್ನೋ ತರ ಗೋಗರ್ತಿದ್ದಾರೆ. ಇನ್ನೊಂದ್ ಕಡೆ ದರ್ಶನ್ ಅವರ ಬಟ್ಟೆ ಚಪ್ಪಲಿ ಎಲ್ಲವನ್ನ ಸಹ ಮಹಾಜರ್ ಮಾಡಿ ತನಿಖೆ ಮಾಡಕ್ಕೆ ತಗೊಂಬಂದಿದ್ದಾರೆ. ಇದು ಎಲ್ಲಿ ಹೋಯ್ತು? ಪವಿತ್ರ ಗೌಡ ಅದು ಮಾನ ಮರ್ಯಾದೆ ತಾನೇ ಇದು. ಪವಿತ್ರ ಗೌಡ ಅವರು ಮಾಡಿರೋದು ಎಂತ ಕಾರ್ಯ, ಎಂತ ಗನಂದಾರಿ ಕೆಲಸ ನೋಡ್ರಿ. ನಿನ್ನೆ ಮಹಜರ್ ಮಾಡಕ್ಕೆ ಪವಿತ್ರ ಗೌಡ ಮನೆಗೆ ಪೊಲೀಸರು ಪವಿತ್ರ ಗೌಡ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋದ ಮೇಲೆ ಮನೆಗೆ ಹೆಂಗ್ ಹೋಗ್ತಾರೆ ಹೇಳಿ? ಸಾಮಾನ್ಯ ಮನುಷ್ಯರಾದ್ರೆ ಕೈಗೆ ಕೋಳ ಹಾಕಿ ಕರ್ಕೊಂಡು ಹೋಗ್ತಾರೆ. ಆದ್ರೆ ಈಕೆ ಎಲ್ಲೋ ದರ್ಶನ್ ಅವರಿಂದ ಸ್ವಲ್ಪ ಹೆಸರು ಮಾಡಿರೋದ್ರಿಂದ, ಒಂದು ಸೆಲೆಬ್ರಿಟಿ ಅನ್ನೋ ಪಟ್ಟ ಬಂದಿರೋದ್ರಿಂದ ಮನೆಗೆ ಈಕೆನ ಕರ್ಕೊಂಡು ಸ್ವಲ್ಪ ಫ್ರೀಯಾಗಿ ಬಿಟ್ಕೊಂಡು ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡು ಹೋಗಿರೋದೇನಕ್ಕೆ? ಏನೇ ಯಾವ್ದೋ ಫ್ಯಾಷನ್ ಶೋ ಮಾಡಕ್ಕಲ್ಲ ಅಥವಾ ಸಿನಿಮಾ ಶೂಟಿಂಗ್ ಮಾಡಕ್ಕಲ್ಲ, ಕರ್ಕೊಂಡು ಹೋಗಿರೋದು ಮಹಜರ್ ಮಾಡಕ್ಕೆ. ಕೊಲೆ ಆಗಿರೋ ದಿನ ಯಾವ ಚಪ್ಪಲಿ ಹಾಕಿದ್ರು, ಯಾವ ಬಟ್ಟೆ ಹಾಕಿದ್ರು, ಎಲ್ಲಿ ಬಚ್ಚಿಟ್ಟಿದ್ದೀರಾ ಅದನ್ನ ಹೇಳಿ ತಗೊಂಡ್ಬರಕ್ಕೆ ಕರ್ಕೊಂಡೋಗಿರೋದು, ತನಿಖೆ ಮಾಡೋಕೆ ಕರ್ಕೊಂಡೋಗಿರೋದು, ಬೇರೆ ಏನಕ್ಕೂ ಕರ್ಕೊಂಡೋಗಿರೋದಲ್ಲ. ಇವರು ಒಳಗ್ ಹೋಗಿ ಪವಿತ್ರ ಗೌಡ ಮನೇಲಿ ಒಳಗೋಗಿ ಪವಿತ್ರ ಗೌಡ ಅವ್ರನ್ನ ಎರಡು ಗಂಟೆಗಳ ಕಾಲ ಮಹಜರ್ ಮಾಡಿದ್ದಾರೆ. ನೀನ್ ಚಪ್ಪಲಿ ಎಲ್ಲಿಟ್ಟಿದ್ಯಾ, ನಿನ್ ಬಟ್ಟೆ ಎಲ್ಲಿಟ್ಟಿದ್ಯಾ ಅಂತೆಲ್ಲ ಮಹಜರ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಆ ಕರ್ಕೊಂಬರ್ಬೇಕಾರೆ ನೋಡ್ರಿ, ಆ ವಿಜುವಲ್ಸ್ ನ ಗಮನಿಸಿ ನೋಡಿ, ಅಲ್ಲಿ ಇಳಿದು ಬರ್ತಾ ಇದ್ದಾಳೆ ಪವಿತ್ರ ಗೌಡ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಲ್ಲ ಇಳಿದು ಬರ್ತಾ ಇರೋದು, ಪವಿತ್ರ ಗೌಡ ಇಳಿದು ಬರ್ತಾ ಇರೋದು ಕಾಣಿಸ್ತಾ ಇದೆ. ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ಸು, ಏನ್ ಜಂಬರಿ ಈಕೆಗೆ, ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡು ಸ್ಮೈಲ್ ಕೊಟ್ಕೊಂಡು ನೋಡಿ ಎಷ್ಟೊಂದು ಜಂಬದ ನಗು ಅಂತ.